ಅಲ್ಸರು, ಗ್ಯಾಸ್ಟ್ರಿಕ್ಕು, ಎದೆ ಉರಿ, ಡೈಜೆಷನ್ ಚೆನ್ನಾಗಾಗುತ್ತೆ, ಮೋಷನ್ ಮಲಬದ್ಧತೆ ಕ್ಲಿಯರ್ ಆಗುತ್ತೆ, ಎದೆ ಉರಿ ಐದು ನಿಮಿಷದಲ್ಲಿ ಮಂಗಮಾಯ. ಅಷ್ಟಚೂರ್ಣ ಮಾಡುವ ವಿಧಾನ ಹೇಳ್ಕೊಡ್ತೀನಿ ನೋಡಿ. ಈ ರೀತಿ ಯಾರು ಔಷಧಿ ಹೇಳ್ಕೊಡಲ್ಲ ನಿಮ್ಗೆ. ನಮಸ್ಕಾರ ಪ್ರೀತಿಯ ವೀಕ್ಷಕರು ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? Thank you. ಬಾಳಲಿ ವ್ಯವಸಾಯ, ಬಾಳಲಿ ಆಡಳಿತ ವ್ಯವಸ್ಥೆ, ಪ್ರಪಂಚದಲ್ಲಿರುವವರ ಎಲ್ಲರ ಮುಖಗಳಲ್ಲೂ ಬೀರಲಿ ನಗುಮುಖ. ಬಾಳಲಿ ಆತ್ಮವೇ, ಬೆಳಗಲಿ ಆತ್ಮವೇ, ಬಾಳಲಿ ನಮ್ಮ ಸೈನಿಕರು, ಬೆಳಗಲಿ ನಮ್ಮ ದೇಶ, ಬಾಳಲಿ ನಮ್ಮ ರೈತರು, ಬೆಳಗಲಿ ನಮ್ಮ ದೇಶ. ಭಗವಂತನೇ ಪರಮಾತ್ಮ ಎಲ್ಲರನ್ನೂ ಕಾಪಾಡಪ್ಪ. ಓಕೆ, ಇವತ್ತು ಅಷ್ಟಚೂರ್ಣ ಅನ್ನೋ ಒಂದು ಚೂರ್ಣವನ್ನು ಇಂಟ್ರೊಡ್ಯೂಸ್ ಮಾಡೋಣ. ಅಷ್ಟಚೂರ್ಣ ಆಲ್ರೆಡಿ ಎಲ್ಲ ಕಡೆ ಸಿಗುತ್ತೆ, ಬಟ್ ಮನೇಲಿ ಮಾಡ್ಕೊಳ್ಳಿ. ಮಾಡುವ ವಿಧಾನ ಹೇಳ್ಕೊಡ್ತೀನಿ. ಈ ಅಷ್ಟಚೂರ್ಣದಿಂದ ಏನಾಗುತ್ತೆ ಅಂದ್ರೆ ಅಲ್ಸರು, ಗ್ಯಾಸ್ಟ್ರಿಕ್ಕು, ಎದೆ ಉರಿ, ಹೊಟ್ಟೆ ಉರಿ ಕಂಪ್ಲೀಟ್ ಕ್ಯೂರೇಬಲ್. ಏನೂ ಇಲ್ಲ. ಆ ಚೂರ್ಣ ತಗೊಂಡು ಒಂದು ಅರ್ಧ ಚೂರ್ಣ ಬಾಯಲ್ಲಿ ಮಾಡ್ಕೊಂಡ್ರೆ ಕರ್ಗೋಗ್ಬಿಡುತ್ತೆ. ಎದೆ ಉರಿ ಐದು ನಿಮಿಷದಲ್ಲಿ ಮಂಗಮಾಯ. ಎದೆ ಉರಿ ಐದೇ ನಿಮಿಷ, ಜಾಸ್ತಿ ಬೇಡ, ಮಂಗಮಾಯ ಆಗ್ಬಿಡುತ್ತೆ. ನಾವು ಮಾಡಿದ್ದೀವಿ, ಅನುಭವಿಸಿದ್ವಿ, ಹತ್ತಾರು ಜನಕ್ಕೆ ಕೊಟ್ಟಿದ್ದೀವಿ, ಚೆನ್ನಾಗಿದೆ ಅಂತ ಹೇಳ್ತಾರೆ. ಬಟ್ ನೀವು ಮನೇಲಿ ಮಾಡಬೇಕು. ಮನೇಲಿ ಮಾಡ್ಕೊಂಡಾಗ ಮಾತ್ರ ರಿಸಲ್ಟ್ ಇದು. ಮಾಡೋಕ್ಕಾಗಲ್ವಾ? ಕೆಳಗಡೆ ನಂಬರ್ ಬರ್ತಾ ಇದೆ ನೋಡಿ, ಇಲ್ಲಿ ಕಾಲ್ ಮಾಡಿ ಅವ್ರು ತಂದು ಕೊಡ್ತಾರೆ. ಓಕೆನಾ? ಮಾಡುವ ವಿಧಾನ ಇದಕ್ಕೇನಪ್ಪ ಬೇಕು ಅಂದ್ರೆ, ನಾನು ಹೇಳ್ದಂಗೆ ಮಾಡಿ, ಗ್ಯಾಸ್ಟ್ರಿಕ್ ಬರಲ್ಲ. ನೀವು ತಗೊಂಬಂದು ಸುಮ್ ಸುಮ್ಗೆ ಅಂಗಡಿಯಿಂದ ಹಂಗೆ ಹಾಕಿದ್ರೆ ಗ್ಯಾಸ್ಟ್ರಿಕ್ ಬರುತ್ತೆ. ಐವತ್ತು ಗ್ರಾಮ್ ಮೆಣಸು, ಈ ಮೆಣಸನ್ನ ಮಜ್ಜಿಗೆ ಅಥವಾ ಮೊಸರಲ್ಲಿ ನೆನೆಸ್ಬಿಡ್ಬೇಕು. ಒಂದು ದಿನ ಫುಲ್ಲ ನೆನೆಸ್ಬೇಕು. ಏನಾಗುತ್ತೆ, ಅದರಲ್ಲಿರ್ತಕ್ಕಂಥ ಖಾರ ಹೋಗಿ ಕ್ಯಾಲ್ಸಿಯಂ ಇನ್ಕ್ರೀಸ್ ಆಗುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಮಾಡೋಣ. ಖಾರ ಹೋಗಿ ಕ್ಯಾಲ್ಸಿಯಂ ಇನ್ಕ್ರೀಸ್ ಆಗಿ ಔಷಧಿ ಗುಣಗಳ ಜಾಸ್ತಿ ಆಗುತ್ತೆ. ಐವತ್ತು ಗ್ರಾಮ್ ಮೆಣಸು, ಓಂ ಕಾಳು ಐವತ್ತು ಗ್ರಾಮ್, ಸೋಮ್ ಕಾಳು ಐವತ್ತು ಗ್ರಾಮ್, ಜೀರಿಗೆ ಐವತ್ತು ಗ್ರಾಮ್, ಕಪ್ಪು ಜೀರಿಗೆ ಐವತ್ತು ಗ್ರಾಮ್, ಒಣಶುಂಠಿ. ಒಣಶುಂಠಿ ವೆರಿ ಇಂಪಾರ್ಟೆಂಟ್ ನೋಡಿ. ಒಣಶುಂಠಿ ಹೆಂಗ್ ಮಾಡೋದು ಹೇಳ್ಕೊಡ್ತೀನಿ, ಇದು ಇಂಪಾರ್ಟೆಂಟ್. ಈ ಒಣಶುಂಠಿ ಹೆಂಗಪ್ಪ ಮಾಡ್ಬೇಕು ನೀವು ಅಂದ್ರೆ, ಐವತ್ತು ಗ್ರಾಮ್ ಶುಂಠಿ ತಗೊಂಬನ್ನಿ, ಸುಣ್ಣದ ನೀರಲ್ಲಿ ಅಜ್ಜಿ ಅಜ್ಜಿ ತೆಗಿರಿ. ಸುಣ್ಣದ ನೀರಲ್ಲಿ ಅಜ್ಜಿ ಅಜ್ಜಿ ತೆಗಿಬೇಕು, ಚೆನ್ನಾಗಿ ಅಜ್ಜಿರಿ, ಒಂದು ಐವತ್ತು ನೂರು ಸರಿ ಅಜ್ಜಿ, ಏನೂ ಆಗಲ್ಲ. ಸುಣ್ಣದ ನೀರಿಗೆ ಹೋದಷ್ಟು ಕ್ಯಾಲ್ಸಿಯಂ ಜಾಸ್ತಿ, ಔಷಧಿ ಗುಣಗಳು ಜಾಸ್ತಿ ಆಗುತ್ತೆ, ಒದೆ ಎದೆ ಉರಿ ಹೊಟ್ಟೆ ಉರಿ ಬರಲ್ಲ ನಿಮಗೆ. ಚೆನ್ನಾಗಿ ಅಜ್ಜಿ ತೆಗಿರಿ, ಅಜ್ಜಿ ತೆಗಿರಿ, ಅಜ್ಜಿ ತೆಗೆದು ನೀವೇನ್ ಮಾಡಿ, ಅದನ್ನ ಇಕ್ಕಳ ತಗೊಂಡು ಬೆಂಕಿಯಲ್ಲಿ ಸುಡ್ರಿ. ಸುಟ್ಟಿದ ತಕ್ಷಣ ಸಿಪ್ಪೆ ಎಲ್ಲ ಎರೆದು ಬಿಡುತ್ತೆ. ಆಮೇಲೆ ಮಿಕ್ಸಿಗೆ ಹಾಕಿ ರುಬ್ಬಿಟ್ಟು ಪೌಡ್ರ್ ಮಾಡ್ಕೊಳ್ಳಿ. ಇದು ಔಷಧಿ, ಇದು ಒರಿಜಿನಲ್ ಔಷಧಿ ಗುಣಗಳು, ಆಯ್ತಾ? ಇದಾಯ್ತು ಒಣ ಶುಂಠಿ ಪೌಡ್ರ್ ಮಾಡ್ಕೊಂಡ್ರಿ. ಆಮೇಲೆ ಇಂಗು, ಇಂಗು ತುಪ್ಪದಲ್ಲಿ ಹುರ್ಕೊಬೇಕು, ವೆರಿ ಇಂಪಾರ್ಟೆಂಟು. ಎಲ್ಲ ಸರಿ ಸಮ ಇದು. ಇಂಗು ತುಪ್ಪದಲ್ಲಿ ಹುರ್ಕೊಬೇಕು. ಆಮೇಲೆ ಲಾಸ್ಟು ಉಪ್ಪು. ಯಾವ ಉಪ್ಪು? ಸೈಂಧ ಲವಣ. ಸೈಂಧ ಲವಣೇ ತಗೊಬೇಕು. ಎಲ್ಲ ಈಕ್ವಲ್ ತಗೊಂಡ್ರಿ. ಉಪ್ಪನ್ನು ತೆಗೆದು ಸೈಡ್ಗೆ ಮಾಡ್ಬಿಡಿ. ಮಿಕ್ಕಿದ್ದೆಲ್ಲ ಅವಾಗಲೇ ಹೇಳಿದ್ನಲ್ಲ, ಈ ಎರಡು ಐಟಮ್ ಬಿಟ್ಟು, ಯಾವ್ದಾದ್ರು ಒಣಶುಂಠಿ ಪುಡಿ ಮತ್ತು ಇಂಗು ಬಿಟ್ಟು ಇನ್ನು ಐದು ಐಟಮ್ ಹೇಳಿದ್ನಲ್ಲ, ಅದನ್ನೆಲ್ಲ ಹುರ್ಕೊಳ್ಳಿ. ಚೆನ್ನಾಗಿ ಲೈಟಾಗಿ ಹುರ್ಕೊಬೇಕು. ಹುರ್ಕೊಂಡಾದ್ಮೇಲೆ ಪೌಡ್ರ್ ಮಾಡ್ಕೊಳ್ಳಿ. ಎಲ್ಲರೂ ಮಿಶ್ರಣ ಮಾಡಿ ಪೌಡ್ರ್ ಮಾಡಿ ಚೆನ್ನಾಗಿ ಕಲಸಿ. ಕಲಸಾದ್ಮೇಲೆ ಇಡ್ಲಿ ಕುಕ್ಕರಲ್ಲಿ ಹಾಕಿ. ಬಟ್ಟೆ ಇರಬೇಕು, ಇಡ್ಲಿ ಕುಕ್ಕರಲ್ಲಿ ಹಾಕ್ಬಿಟ್ಟು ಹಾಲು ಹಾಕ್ಬೇಕು. ಇಡ್ಲಿ ಕುಕ್ಕರ್ ಕೆಳಗಡೆ ನೀರು ಹಾಕ್ತಿರಲ್ಲ, ಅದ್ರ ಬೋಲು ಹಾಲು ಹಾಕ್ಬೇಕು. ಹಾಲು ಹಾಕ್ಬಿಟ್ಟು ಹಾಲಿನ ಹಬೆಯಲ್ಲಿ ಬೇಯಿಸ್ಬೇಕಿದು. ಹಾಲಿನ ಹಬೆಯಲ್ಲಿ ಬೇಯಿಸಿದಾಗ ಮಾತ್ರ ಔಷಧಿ ಆಗೋದು. ಇಲ್ಲ ಅಂದ್ರೆ ನೀವು ಹಾಕೊಂಡ್ರೆ ಈ ಈ ಉರಿ ಉರಿ ಡಬ್ಬಲ್ ಉರಿ ಆಗುತ್ತೆ, ತೊಂದರೆ ಆಗುತ್ತೆ. ನೋಡಿ, ಈ ರೀತಿ ಯಾರು ಔಷಧಿ ಹೇಳ್ಕೊಡಲ್ಲ ನಿಮ್ಗೆ. ಯಾಕಂದ್ರೆ ನಮ್ಮ ಪಾರಂಪರಿಕ ಔಷಧಿಗಳು ಎಲ್ಲರಿಗೂ ರೀಚ್ ಆಗ್ಬೇಕು. ಯೂಟ್ಯೂಬರ್ ಮಾಡ್ತಾರೆ, ಯಾಕೆ ಮಾಡ್ತಾರೆ? ಅವ್ರ ಕೆಲಸ ಇಲ್ವಾ? Because ಏನಂದ್ರೆ ಇದು ರೀಚ್ ಆಗ್ಲಿ ಅಂತ ಒಳ್ಳೆ ಮನಸ್ಸಿಂದ ಮಾಡೋದ್ರಿಂದ ದಯವಿಟ್ಟು ನಾನು ಹೇಳ್ದಂಗೆ ಮಾಡಿದಾಗ ಮಾತ್ರ ಔಷಧಿ ಗುಣಗಳು ಹೊಂದುತ್ತೆ. ಲೈಫ್ ಲಾಂಗ್ ನೀವು ಚೆನ್ನಾಗಿರ್ತೀರ. ಈಗ ಆ ಬೆ ಹಾಲ ಬೇಲ್ ಬೇಯಿಸಿದ್ರಿ, ತೊಗೊಂಬಂದು ಒಣಗಾಕೊಳ್ಳಿ. ಒಣಗಾಕ್ಬಿಟ್ರೆ ಒಂದು ಗಾಳಿ ಹೋಗದೆ ಇರ್ತಕ್ಕಂಥ ಡಬ್ಬದಲ್ಲಿ ಮುಚ್ಬಿಡಿ. ನಿಮ್ಗೆ ಯಾವಾಗ ಎದೆ ಉರಿ ಹೊಟ್ಟೆ ಉರಿ ಬರುತ್ತೆ, ಅರ್ಧ ಚಮಚ ಬಾಯಿಗೆ ಹಾಕೊಳ್ಳಿ. ಬಾಯಿಗೆ ಹಾಕೊಂಡು ಚೆನ್ನಾಗಿ ಚೀವ್ ಮಾಡಿ. ನಿಮ್ಗೆ ಹತ್ತು ನಿಮಿಷದಲ್ಲಿ ಎದೆ ಉರಿ ಹೊಟ್ಟೆ ಉರಿ ಅಲ್ಸರ್ ಎಲ್ಲ ಪ್ರಾಬ್ಲಮ್ ಸಾಲ್ವ್ ಆಗುತ್ತೆ. ಮೆಣಸಿಗಿನ್ನ ಔಷಧಿ ಇಲ್ಲ, ಒಣ ಶುಂಠಿ ಪುಡಿಗಿನ್ನ ಔಷಧಿ ಇಲ್ಲ. ಇದು ಸತ್ಯವಾದ ಮಾತು, ಯಾಕಂದ್ರೆ ಸಿದ್ಧರದ್ದು ಹೇಳ್ತಿಕ್ಕಂಥ ಮಾತು. ಹಂಗಾಗಿ ಇದನ್ನ ಮಾಡ್ತಾ ಚೆನ್ನಾಗಿ ಎಲ್ಲರಿಗೂ ಆರೋಗ್ಯ, ಡೈಜೆಷನ್ ಚೆನ್ನಾಗಾಗುತ್ತೆ, ಜೀರ್ಣಕ್ರಿಯೆ ಚೆನ್ನಾಗಾಗುತ್ತೆ, ಮೋಷನ್ ಮಲಬದ್ಧತೆ ಕ್ಲಿಯರ್ ಆಗುತ್ತೆ. ಇನ್ನೇನ್ ಬೇಕು ಔಷಧಿ ಅಲ್ವಾ? ಸೊ ಈ ವಿಡಿಯೋನ ಲೈಕ್ ಮಾಡಿ, ಹತ್ತಾರು ಜನಕ್ಕೆ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಡಿ ನಮ್ಮ ಚಾನಲ್ನ. ನಿಮ್ಗೆ ಔಷಧಿ ಬೇಕಾದಲ್ಲಿ ಕೆಳಗಡೆ ನಂಬರ್ ಬರ್ತಾ ಇದೆ, ಈ ನಂಬರ್ಗೆ ನೀವು ಕಾಂಟ್ಯಾಕ್ಟ್ ಮಾಡಿ, ಔಷಧಿನೂ ಸಿಗುತ್ತೆ ಅಂತ ಹೇಳ್ತಾ ಇಲ್ಲಿ ತನಕ ನಮ್ಮ ವಿಡಿಯೋವನ್ನು ವೀಕ್ಷಣೆ ಮಾಡೋದಕ್ಕೆ ಅನಂತ ಅನಂತ ಧನ್ಯವಾದಗಳು. ನಮಸ್ಕಾರ. ಪ್ರೀತಿ ಹರಡಲಿ, ಎಲ್ಲರೂ ಬಾಳಲಿ. Thank you.